ನಮಸ್ಕಾರ, welcome to my YouTube channel ಬಿಂದಾಸ್ ಪಾರು vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಗೆ ನಾನು mattikere ಹೊರಡ್ತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟು ಬರ್ಡೇ ಬರ್ತಾ ಇದೆ. ಪ್ರತಿ ವರ್ಷವೂ ಯಾವುದೇ ಹಬ್ಬ ಇರಲಿ ಬರ್ತ್ಡೇಗೆ ಹಬ್ಬಗಳಿಗೆ ಒಂದು ಡ್ರೆಸ್ ಹಾಕ್ಕೊಂಡು ಖುಷಿ ಪಡೋದಿದೆ. ಹಾಗೆ ಇದೊಂದು ಡಿಸ್ಪ್ಲೇ ಈ ಡ್ರೆಸ್ ಇದೆಯಲ್ಲ ಗ್ರೀನ್ ಕಲರು, ಅದು ತುಂಬ ಇಷ್ಟ ಆಯಿತು. ನೋಡೋಣ ಕೇಳೋಣ ಅಂತ ಹೇಳಿ ಹೊರಟೆ. ಇದು ನಂಗೆ ತುಂಬ ಲೈಕ್ ಆಯಿತು, ಬಟ್ಟೆ ಮಾತ್ರ ತುಂಬ ಇಷ್ಟ ಆಯಿತು. ಕೇಳೋಣ ಅಂತ ಹೋದರೆ ಅದರಲ್ಲಿ ಸೈಜೇ ಇರಲಿಲ್ಲ. ಬಟ್ ಅಂಗಡಿಯವರು ಬಿಡ್ತಾರಾ ನಮಗೆ ಡಿಸ್ಪ್ಲೇ, ನಾವು ಕೇಳಿದ್ದು ಡಿಸ್ಪ್ಲೇಯಲ್ಲಿ ಸೈಜ್ ಕೊಡಿ ಅಂತ. ನನ್ನ ಸೈಜ್ ಇಲ್ಲ, ಹಾಗಾಗಿ ಅವರು ಅದರಲ್ಲೇ ಬೇರೆ ಬೇರೆ ಥರ ತೆಗೆದಿಡ್ತಾಯಿದ್ರು. ನನಗೆ ಆ ಇವಾಗ ಒಂಥರ ಬಟ್ಟೆ ಬಂದಿದೆ, ಆ ಒಂದು ಮಟೀರಿಯಲಲ್ಲೇ ನನಗೆ ಡ್ರೆಸ್ಸು ಯಾವಾಗಲೂ ಅಂದ್ಕೊಳ್ತಿದ್ದೆ, ಈ ಥರ ಡ್ರೆಸ್ ತೊಗೊಳ್ಬೇಕು, ಈ ಥರ ಡ್ರೆಸ್ ತೊಗೊಳ್ಬೇಕು ಅಂತ ಹೇಳಿ.
ಸೇಮ್ ಎಕ್ಸೆಲ್ ಇದಾ?
ಹಾಗೆ ಈ ಬರ್ಡೇಗೆ ಈ ಆ ಕ್ವಾಲಿಟಿಯಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಕೇಳೋಣ ಅಂತ ಹೋದರೆ ರೇಟ್ ಕೇಳಿ ಸುಸ್ತಾಗ್ಬಿಡ್ತು ಫ್ರೆಂಡ್ಸ್.
ಮೇಲಿದ ಬೇರೆದು ಕಲರು
ಆದ್ರೂ ಮನಸ್ಸು ಇದೇ ಕಡೆ ಹೋಗ್ತಾಯಿದ್ದೆ.
ಈ ಡಿಸೈನ್ ಒಂದೇನಾ?
ಅವ್ರು ಎಷ್ಟು ಡ್ರೆಸ್ ತೋರಿಸಿದ್ರು ನನಗೆ ಈ ಡ್ರೆಸ್ ತೊಗೊಳ್ಳಿ ಅಂತ, ಬಟ್ ಇಲ್ಲ, ನನಗೆ ಅದೇ ಡ್ರೆಸ್ ಮನ್ಸು ಹೋಗ್ತಾಯಿತ್ತು.
ಅಷ್ಟಿದೆಯಾ? ಕಡಿಮೆ ಇಲ್ವಾ?
ಬಟ್ ಅಂತೂ ಇಂತೂ ಅವ್ರ ಹತ್ರ ವಾದ ಮಾಡಿ ಡ್ರೆಸ್ನ ತೊಗೊಂಡು ಬಂದೆ.
ಒಂದು ರೇಟ್ ಮಾಡಿಕೊಡಿ.
ಬಟ್ ನನಗೆ ಯಾವಾಗಲೂ ಚಿಕ್ಕ ವಯಸ್ಸಿಂದನೂ ಒಂದು ಅಭ್ಯಾಸ, ಹಬ್ಬ ಇರಲಿ ಒಂದು ಬರ್ಡೇ ಇರಲಿ, ಯಾವುದೇ ಫ ಹಬ್ಬಗಳಿದ್ದರೂ ಅವತ್ತಿನ ದಿನ ಒಂದು ಹೊಸ ಡ್ರೆಸ್ ಹಾಕ್ಕೊಳ್ಬೇಕು.
ಬರ್ಡೇಗೆ.
ಕ್ಯಾಟ್ಲಾಗ್ ನೋಡಿ ಈ ರೀತಿ ಇದೆ ಡ್ರೆಸ್ಸು. ಅಂತೂ ಇಂತೂ ಅವರು ಕೊಡಲ್ಲ, ನಾನು ಬಿಡ್ತಾಯಿಲ್ಲ, ಅವ್ರು ಕೊಡ್ತಾಯಿಲ್ಲ, ನಾನು ಬಿಡ್ತಾಯಿಲ್ಲ. ಹೆಣ್ಮಕ್ಳದ್ದು ಇದೆ ಅಲ್ವಾ, ಇಷ್ಟು ಡ್ರೆಸ್ ತೆಗ್ದಾಕಿದ್ದಾರೆ, ಆದರೂ ನಾನು ಬಿಡ್ತಾಯಿಲ್ಲ. ನನಗೆ ಫಸ್ಟು ಟೈಮ್ ತೋರಿಸಿದ್ದು ಅವ್ರು ಈ ಡ್ರೆಸ್ ಇದು ತಗೊಳ್ಳಿ ಅಂತ, ಬಟ್ ಅವ್ರು ನನಗೆ ಬಿಟ್ಕೊಡ್ತಾಯಿಲ್ಲ. ಹಾಗಾಗಿ ಅದನ್ನೇ ತಗೊಂಡು ಬಂದೆ. ಅದಾದಮೇಲೆ ಒಂಬತ್ತು ಮುಕ್ಕಾಲಾಗಿತ್ತು, ಊಟ ಮಾಡಲೇಬೇಕಾಗಿತ್ತು. ಹಾಗಾಗಿ ಇದು ಹೊಸ್ದಾಗಿ ಓಪನ್ ಆಗಿದೆ, ಚಿಕ್ಕದಾಗಿ ಹೋಟೆಲ್ಲು. ಅಲ್ಲಿ ನಾನು ವೆಜ್ ಫ್ರೈಡ್ ರೈಸ್ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ನೈಟ್ ಊಟಕ್ಕೆ ಲೇಟ್ ಬೇರೆ ಆಗಿತ್ತು, ಊಟಕ್ಕೆ ಕಟ್ಸ್ಕೊಂಡು ಹೊರಡ್ತೀನಿ. ಫ್ರೈಡ್ ರೈಸ್ ಇದೆ ಫಸ್ಟ್ ಟೈಮಲ್ಲಿ ತೊಗೊಳ್ತಾ ಇರೋದು, ಬಟ್ ಹೊಸದಾಗಿ ಸೌತ್ ಇಂಡಿಯನ್ ಫುಡ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಕಡಿಮೆ ರೇಟ್ ಕೂಡ. ಹಾಗೆ ತೊಗೊಂಡು ಬಂದೆ. ನೋಡಿ ಪ್ಯಾಕ್ ಮಾಡ್ತಾಯಿದ್ರು ಅವರು. ತುಂಬ ಲೇಟಾಗಿತ್ತು, ಲೇಟ್ ಆಗಿಬಿಟ್ರೆ ನಂಗೆ ಭಯ ಶುರುವಾಗುತ್ತೆ. ಅದಾದಮೇಲೆ ಆಟೋಕ್ಕೆ ಹೊರಟೆ ಮನೆಗೆ. ಶಾಪಿಂಗು ಲೇಟಾಗಿ ಹೋಗಿರೋದ್ರಿಂದ ಅಂಗಡಿಗಳ ಆಪ್ಷನ್ ಇರಲ್ಲ, ಆದರೂ ನಾನು ಡ್ರೆಸ್ ತೊಗೊಳ್ಳೇಬೇಕಿತ್ತು. ಈ ವರ್ಷ ಬರ್ಡೇಗೆ ತೊಗೊಂಡೆ. ಹಾಗೆ ಮನೆಗೆ ಬಂದು ವೆಜ್ ಫ್ರೈಡ್ ರೈಸ್ನ ತಿಂದೆ. ಪರವಾಗಿಲ್ಲ, ತುಂಬ ಸ್ವಲ್ಪ ಖಾರ ಜಾಸ್ತಿ ಇತ್ತು. ನಾವು ಕೊಟ್ಟಿರೋ ಅಮೌಂಟಿಗೆ ಪರವಾಗಿಲ್ಲ, ಚೆನ್ನಾಗಿದೆ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ತಿಂದ್ಕೊಂಡು ಅದಾದಮೇಲೆ ಮಾರ್ನಿಂಗು ಡ್ರೆಸ್ ಓಪನ್ ಮಾಡೋಣ ಅಂತ ಹೇಳಿ ಮಲ್ಕೊಂಡೆ. ನನಗೆ ತುಂಬ ಇಷ್ಟ ಬಟ್ಟೆಗಳಂದರೆ, ಅಷ್ಟೊಂದು ಇಷ್ಟ ಬಟ್ಟೆಗಳು ಶಾಪ್ ಮಾಡೋದು ಅಂತ ಹೇಳಿ. ನೋಡಿ ಚೆನ್ನಾಗಿದೆ.
ಹಾಗೆ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನನ್ನ ಒಂದು ಶಾಪಿಂಗ್ ವಿಡಿಯೋ. ಹಾಗೆ ವಿಡಿಯೋ ನೋಡುವವರು ಲೈಕ್ ಆದರೆ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿನ್ನೆ ನೈಟು ವಿಡಿಯೋ ಹಾಕಿದ್ದೀನಿ. ನೈಟು ಶಾಪಿಂಗ್ ಹೋಗಿದ್ದು ಲೇಟ್ ಒಂಬತ್ತುವರೆ ಅಷ್ಟೊತ್ತಿಗೆ. ಎಲ್ಲ ಅಂಗಡಿಗಳು ಒಂಬತ್ತು ಮುಕ್ಕಾಲು ಅಂದರೆ ಕ್ಲೋಸ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನಾನು ಹೋಗೋದು. ಬಟ್ ಬಟ್ಟೆ ಅಂಗಡಿಯಲ್ಲಿ ಯಾವಾಗಲೂ ನೋಡಿದಾಗ ಡಿಸ್ಪ್ಲೇ ಹಾಕಿರ್ತಾರಲ್ವ, ಆ ಡ್ರೆಸ್ಗಳೇ ನಮಗೆ ಅಟ್ರಾಕ್ಷನ್ ಆಗುತ್ತೆ. ಬಟ್ ಈ ಬರ್ಡೇ ಅಂದರೆ ನಾನು ಈಗ ಡ್ರೆಸ್ ತೊಗೊಳಕ್ಕೆ ಹೋಗ್ತಾ ಇದ್ದಿದ್ದೆ ನಾನು ಬರ್ಡೇಗೆ ಅಂತ ಹೇಳಿ. ಯಾವಾಗಲೂ ನಾರ್ಮಲಿ ಒಂದು ರೇಂಜಿನ ಬಟ್ಟೆ ತೊಗೊಳ್ತೀನಿ. ಬಟ್ ಈ ಸರಿ ಬರ್ಡೇಗೆ, ಪ್ರತಿ ವರ್ಷ ಬರ್ತಡೇಗಾಗಿರ್ಬೋದು, ಹಬ್ಬಗಳಿಗಾಗಿರ್ಬೋದು, ನನಗಂತೂ ಹೊಸ ಡ್ರೆಸ್ ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಅದು ಚಿಕ್ಕ ವಯಸ್ಸಿಂದನೂ ಹೈಸ್ಕೂಲಿಂದನೂ ಬಂದಿರೋಂಥ ಒಂದು ಇದು. ಹೈಸ್ಕೂಲಲ್ಲೂ ನನಗೆ ಹಬ್ಬಗಳಲ್ಲಿ ಬಟ್ಟೆ ಕೊಡ್ಸಿಲ್ಲ ಅಂದರೆ ನಮ್ಮ ಅಪ್ಪನ ಹತ್ರ ಜಗಳ ಮಾಡ್ತಾಯಿದ್ದೆ. ಪ್ರತಿಯೊಂದು ಹಬ್ಬಕ್ಕೂ ಡ್ರೆಸ್ ಬೇಕಿತ್ತು. ಹಾಗೆ ಈ ಸರಿ ಬರ್ಡೇಗೆ ಅಂತ ಹೇಳಿ ಒಂದು ಒಳ್ಳೆ ಡ್ರೆಸ್ಸು, ಅಂದರೆ ಇದೇ material ಇರೋ ಡ್ರೆಸ್ ತೊಗೋಬೇಕು ಅಂತ ಈಗ ಒಂದು ಟ್ರೆಂಡಿಂಗಲ್ಲಿ ಶಿಫಾನ್ ಥರ ಒಂದು ಡ್ರೆಸ್ ಬಂದಿದೆ, ಅದನ್ನು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡೋಣ ಅಂತ ಹಾಗೆ ಹೋದೆ. ಹೋದಾಗ ನನಗಿಷ್ಟ ಆಗಿರೋ ಕಲರು ಗ್ರೀನ್ ಕಲರು, ಬಟ್ ಅದರಲ್ಲಿ ಸೈಜ್ ಇಲ್ಲ ಅಂತ ಹೇಳಿ ನನಗೆ ಈ ಕಲರಲ್ಲಿ ಕೊಟ್ಟರು. ಗ್ಯಾಸ್ ಆಫ್ ಮಾಡೋದಿ. ಇದು ನಿನ್ನೆ ಬಟ್ಟೆ ಶಾಪಿಂಗ್ ಮಾಡಿರೋದು. ಏನಂತ ಹೇಳಿದರೆ ಬೇಬಿ ವರ್ಲ್ಡ್ ಅಂತ, ಆ್ಯಂಗಲ್ಸ್ ಬೇಬಿ ವರ್ಲ್ಡ್ ಅಂತ ಹೇಳಿ mattikere ಯಲ್ಲಿ. ಸುಮ್ಮನೆ ನೋಡ್ಕೊಂಡು ಬರೋಣ, ಆ ಥರ ಡ್ರೆಸ್ ಹೇಗಿರುತ್ತೆ, ಕಾಸ್ಟ್ ರೇಟ್ ಹೇಗಿರುತ್ತೆ ಅಂತ ಹೇಳಿ ಹೋಗಿದ್ದೆ. ಮತ್ತು ಹತ್ತಿರ ಬಂದಿರೋದ್ರಿಂದ ಶಾಪ್ ಮಾಡಲೇಬೇಕಾಗಿತ್ತು ನನಗೋಸ್ಕರ, ನನ್ನ ಖುಷಿಗೋಸ್ಕರ ಒಂದು ಜೊತೆ ಬಟ್ಟೆ ತೊಗೊಂಡು ಬಂದೆ. ತುಂಬ ಇಷ್ಟ ಆಗಿರೋಂಥ material ಇದು. ಇದೇ ಥರ ತಗೋಬೇಕು. ಈಗೆಲ್ಲ ಬಟ್ಟೆಯಲ್ಲಿ ಬಟ್ಟೆ ಅಂಗಡೀಲಿ ಈ ಥರ ಕೊಡ್ತಾರೆ ನೋಡಿ. ಇದು ನನ್ನ ಔಟ್ಫಿಟ್. ನೆಕ್ಸ್ಟ್ ನನಗೆ ಗ್ರೀನ್ ಕಲರ್ ಇಷ್ಟ ಆಗಿತ್ತು, ಬಟ್ ಶಿಫಾನ್ ನೋಡಿ ಇವಾಗ ಟ್ರೆಂಡಿಂಗಲ್ಲಿದೆ. ಯಾವುದಾದ್ರೂ ಹೆಣ್ಮಕ್ಳು ಯಾ ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಆಗೋಂಥ ಡ್ರೆಸ್ ಇದು. ಶಿಫಾನ್ ಥರ ನೋಡಿ, ತುಂಬಾ ಚೆನ್ನಾಗಿದೆ. ಈ ಥರ ಮಟೀರಿಯಲಲ್ಲೇ ಡ್ರೆಸ್ ಇರಲಿಲ್ಲ ನನಗೆ, ಬರ್ಡೇಗೆ ಅಂತ ಹೇಳಿ ತಗೊಂಡಿದ್ದು. ತುಂಬಾ ಚೆನ್ನಾಗಿದೆ. ವೆಲ್ ಬಟ್ ಫಸ್ಟ್ ಟೈಮ್ ತುಂಬ costly, ಡ್ರೆಸ್ಸು costly ಇದೆ. ಇದ್ರ ರೇಟ್ ಬಂದ್ಬಿಟ್ಟು ಅವರು ಎರಡು ಸಾವಿರ ಹೇಳಿರೋದು. ಬಟ್ ನನಗೆ ಈ ಕಲರ್ ಇಷ್ಟ ಆಗಿ ಹೀಗಿದೆ, ಬಟ್ ತುಂಬ ಇದು ಆಗ್ತಾ ಇದೆ, ಸ್ವಲ್ಪ ಫಿಟ್ಟಿಂಗ್ ಮಾಡಿಸಿದ್ರೆ ಕರೆಕ್ಟ್ ಆಗುತ್ತೆ. ನನ್ನ ಬರ್ಡೇ ಔಟ್ಫಿಟ್ ಯಾ ಅಂದರೆ ಈ ಥರ ಶಿಫಾನ್ ಥರ ತುಂಬ ಚೆನ್ನಾಗಿದೆ material. ಇದೇ ಥರ ತಗೋಬೇಕು ಅಂತ ಹೇಳಿ ಇಷ್ಟ ಆಗಿತ್ತು ನನಗೆ. ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಕೊಂಡ್ರೆ ಸರಿ ಆಗುತ್ತೆ. ಇದರ ದುಪ್ಪಟ್ಟ ಕೂಡ ತುಂಬಾ ಚೆನ್ನಾಗಿದೆ. ಯಾವ ಹೆಣ್ಮಕ್ಳಿಗೆ ಇಷ್ಟ ಆಗಲ್ಲ ಹೇಳಿ? ಅಂದರೆ costly ಮಾತ್ರ. ನನ್ನ ಬರ್ಡೇಗೆ ಅಂತ ಎರಡು ಸಾವಿರ ರೂಪಾಯಿ ಬಟ್ಟೆ ತೊಗೊಂಡಿದ್ದೀನಿ ಒಂದು ಡ್ರೆಸ್ಸು. ಇದು ದುಪ್ಪಟ್ಟ ತುಂಬ ಚೆನ್ನಾಗಿದೆ, ಈ ಥರ ಹಾಕ್ಕೊಂಡ್ರೆ. ಯಾ ಸ್ಟಿಚಿಂಗ್ ಮಾಡಿಸ್ಬೇಕು, ಇದು ಫಿಟ್ಟಿಂಗ್ ನೆಕ್ಸ್ಟ್ ಮಾಡಿಸ್ತೀನಿ. ಇದು ನಾನು ತೊಗೊಂಡಿರೋದು, ತುಂಬಾ ಚೆನ್ನಾಗಿದೆ. ಬಟ್ ಇದೇ ಥರ ತೊಗೋಬೇಕು ಅಂತ ಆಸೆ ಇತ್ತು, ತುಂಬಾ ಆಸೆ ಇತ್ತು. ಯಾವಾಗಲೂ ಹೋದರೆ ನೋಡ್ಕೊಂಡು ಬರ್ತಾ ಇದ್ದೆ ನಾನು, ನೆಕ್ಸ್ಟ್ ತೊಗೊಳ್ಳೋಣ ಅಂತ ಹೇಳಿ. ಬಟ್ ಎರಡು ಸಾವಿರ ರೂಪಾಯಿ ಹೇಳಿದ್ರೆ ಬಿಡ್ತಾನೆ ಇರಲಿಲ್ಲ. ಆದ್ರೂ ಒಂದು ರೇಟ್ ಮಾಡಿ ತೊಗೊಂಡು ಬಂದೆ. ಇದು ಪ್ಯಾಂಟು ನೋಡಿ ಎಷ್ಟು ಚೆನ್ನಾಗಿದೆ, ಈ ಥರ ಚೆನ್ನಾಗಿ ಕೂಡ ಇದೆ. ನಾನು ಹಾಕ್ಕೊಂಡಿದ್ದೀನಿ ನೋಡಿ, ತುಂಬ ಖುಷಿ ಆಯಿತು. ನಮ್ಗೆ ಏನಾದರೂ ಇಷ್ಟಪಟ್ಟು ತಗೊಂಡ್ರೆ ಅದು ನಮಗೆ ತುಂಬ ಖುಷಿ ಅನಿಸುತ್ತೆ. ಅದೇ ಇಷ್ಟ ಆಗದೆ ತಗೊಂಡ್ರೆ ಮನಸ್ಸಿಗೆ ಕಿರಿಕಿರಿ ಅನಿಸುತ್ತೆ. ಕ್ಲಾತ್ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಟ್ರೆಂಡಿಂಗ್ ಇವಾಗ ಬಂದಿರೋ ಒಂದು ಡ್ರೆಸ್ಗಳು, ತುಂಬಾ ಚೆನ್ನಾಗಿದೆ. I love dress, ತುಂಬಾ ಇಷ್ಟ ಆಯಿತು ಈ ಡ್ರೆಸ್. ಯಾರಾದರೂ ಶಾಪ್ ಮಾಡೋರಿದ್ದರೆ ಈ ಥರ ಡ್ರೆಸ್ ತಗೊಳ್ಳಿ ಫಂಕ್ಷನ್ಗಳಿಗೆ, ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಸ್ಟಿಚಿಂಗ್ ಮಾಡಿಸ್ಬೇಕು, ಫಿಟ್ಟಿಂಗ್ ಮಾಡಿಸ್ಕೊಂಡ್ರೆ ಸರಿ ಆಗುತ್ತೆ. ಅದು ಎರಡು ಸಾವಿರ ಡ್ರೆಸ್ಸು ನಂದು ಸಾವಿರದ ತೌಸಂಡ್ ಏಯ್ಟ್ ಹಂಡ್ರೆಡ್ ಮಾಡಿ ತೊಗೊಂಡೆ. ಹಾಗೆ ಇನ್ನೊಂದು ನಮ್ಮ ಪಾಪನ ಬರ್ಡೇನು ಜೂನ್ ಟ್ವೆಂಟಿ ಸೆವೆನ್, ನಂದು ಜೂನ್ ಒಂದು. ಹಾಗಾಗಿ ಇಬ್ಬರದ್ದು ಕಾಂಬಿನೇಷನ್ ಮಾಡಿ ಸೆಲೆಬ್ರೇಷನ್ ಮಾಡೋಣ. ಅವನಿಗೆ ಕೇಕ್ ಅಂದರೆ ತುಂಬಾ ಇಷ್ಟ. ಅವ್ನ ಬರ್ಡೇ ದಿನ ನಾವು ಮಾಡೋ ಹಾಗಿಲ್ಲ. ಯಾಕೆಂತ ಹೇಳಿದರೆ ಹೋದ ವರ್ಷ ಅವನ ಬರ್ಡೇ ದಿನ ಇನ್ನೇನು ಕೇಕ್ ಕಟ್ ಮಾಡಿಸ್ಬೇಕು ಅನ್ನೋ ಟೈಮಲ್ಲಿ ತುಂಬ ಜ್ವರ ಬಂದು, ಜ್ವರ ತಲೆಗೇರಿ ನಮಗೆ ಗೊತ್ತೇ ಇಲ್ಲ ಅಷ್ಟೊಂದು ಜ್ವರ ಬಂದಿದೆ ಅಂತ ಹೇಳಿ ಪ್ರಜ್ಞೆ ತಪ್ಪಿದ ಮಗು ಇಡೀ ನಮ್ಮೂರಲ್ಲಿರೋ ಎಲ್ಲರೂ ಸೇರಿದ್ರು. ಆ ಮಟ್ಟಿಗೆ ಅವನು ಇನ್ನೇನು ಬದುಕಲ್ಲ ಅಂತಲೇ ಹೇಳಿದ್ರು ಎಲ್ಲರೂ, ಮಗು ಇಲ್ಲ ಅಂತ ಹೇಳಿ. ಆ ಒಂದು ಬರ್ತಡೇನ ಯಾವತ್ತೂ ನೆನ್ಪು ಮಾಡ್ಕೊಳಕ್ಕಾಗಲ್ಲ. ಹೋದ ವರ್ಷ ನಮಗೆ ಮಕ್ಕಳು ಅಂದರೆ ತುಂಬಾ ಇಷ್ಟ. ನಮ್ಮ ಅವನಿಗೆ ಅವನು ಇನ್ನಿಲ್ಲ ಅವನಿಲ್ಲ ಅಂತ ಹೇಳಿ ಹೇಳಿದಾಗ ಬಹಳ ಕಷ್ಟಪಟ್ಟಿದ್ವಿ ನಾವು ಬರ್ಡೇ ದಿನ. ಯಾಕಪ್ಪ ಬೇಕು ಈ ಥರ ಮಕ್ಕಳು ಇನ್ನಿಲ್ಲ ಇವನು ಅಂದಾಗ ತುಂಬ ನೋವು. ನಾವು ನಮ್ಮ ಮಕ್ಕಳೇ ಅಂತಲೇ ಸಾಕಿರೋದು. ಈ ವರ್ಷ ಅವ್ನ ಬರ್ಡೇ ಅವತ್ತು ಮಾಡಲ್ಲ, ಇನ್ನು ಯಾವತ್ತೂ ಅವ್ನ ಬರ್ಡೇ ದಿನ ನಾವು ಬರ್ಡೇ ಮಾಡಲ್ಲ. ಹಾಗಾಗಿ ಮುಂಚಿತವಾಗಿ ಅವನಿಗೆ ತುಂಬ ಇಷ್ಟ ಕೇಕು ಅಂದರೆ, ಹಾಗಾಗಿ ಮುಂಚಿತವಾಗೇ ಕೇಕ್ ಕಟ್ ಮಾಡಿಸ್ಬಿಡೋಣ ಅಂತ ಹೇಳಿ ಅವನಿಗೂ ಒಂದು ಜೊತೆ ಬಟ್ ಬಟ್ಟೆ ತೊಗೊಂಡೆ. ನನಗೆ ಅವನು ತುಂಬ ಜಾಣ ಮರಿ, ಅದು ತುಂಬ ಜಾಣ ಅವನು. ಹಾಗಾಗಿ ಅವನಿಗೂ ಒಂದು ಅಲ್ಲೇ ತೊಗೊಂಡೆ ನನ್ನ ಡ್ರೆಸ್ಸು ಮತ್ತು ಅವನ ಡ್ರೆಸ್ಸು. ಇದು birthday shopping, ಚೆನ್ನಾಗಿದೆ ಕ್ಲಾತ್ ಕೂಡ. ಇದು ಫೈವ್ ಹಂಡ್ರೆಡ್ ಹೇಳಿದ್ರು ಅವರು, ಒಂದು ರೇಟ್ ಮಾಡಿ ತೊಗೊಂಡು ಬಂದೆ. ಅವರಿಗೆಲ್ಲ ಬಟ್ಟೆ ನಾನೇ ಶಾಪ್ ಮಾಡೋದು, ಹಾಗಾಗಿ ಚಡ್ಡಿ ಈ ಥರ ಇರಲಿ, ಹೋದ ಸರಿ ಪ್ಯಾಂಟ್ ಕೊಡಿಸಿದ್ದೀನಿ ಅಂತ ಹೇಳಿ ಇದು ಅವ್ನ ಬರ್ಡೇಗೆ ತಗೊಂಡಿದ್ದು. ಇಬ್ಬರದ್ದು birthday shopping ಇದು, ನಂದು ಮತ್ತು ನಮ್ಮ ಕಂದಂದು. ಆಮೇಲೆ ಡೈಲಿ ವೇರಿಗೆ ಅಂತ ಹೇಳಿ ಅವನಿಗೆ ಚಡ್ಡಿ, ಇದು ಅವನಿಗೆ ಮನೇಲಿ ಹಾಕೋದಿಕ್ಕೆ, ಮಕ್ಕಳಿಗೆ ಎಷ್ಟು ಇದ್ರೂ ಕಡಿಮೆ, ಇದು ಮನೇಲಿ ಹಾಕೋದಕ್ಕೆ ಅಂತ ಹೇಳಿ ತಗೊಂಡೆ. ಇಷ್ಟು ಇನ್ನೂ ಶಾಪಿಂಗ್ ಇದೆ ಬರ್ತಡೇಗೆ. ಇದು ನಮ್ಮ ಖುಷಿಗೋಸ್ಕರ. ಎಷ್ಟೋ ದುಡಿತೀವಿ, ಎಷ್ಟೇ ಖರ್ಚು ಮಾಡ್ತೀವಿ. ಇಷ್ಟು birthday shopping.